Yalburga ತಾಲೂಕಿನ ಚಿಕ್ಕೊಪ್ಪ ತಾಂಡ ಗ್ರಾಮದಲ್ಲಿ ದೀಪಾವಳಿ ಬಂದರೆ ಸಾಕು ಎಲ್ರಿಗೂ ಸಂತೋಷವೇ ಸಂತೋಷ. ಇನ್ನು ತಾಂಡದಲ್ಲಿ ಹಿರಿಯ ಮಹಿಳೆಯರು ಹಾಗೂ ಪುರುಷರು ಅಮಾವಾಸ್ಯೆ ದಿನದಂದು ಹೊಸ ಉಡುಪುಗಳನ್ನು ಧರಿಸಿ ಒಂದು ವರ್ಷದೊಳಗೆ ಯಾರು ಮೃತಪಟ್ಟಿರ್ತಾರೆ ಅಂತವರ ಮನೆಗೆ ಗ್ರಾಮದ ಎಲ್ಲ ಹಿರಿಯರು ಹೋಗಿ ಅವರ ಕುಟುಂಬದ ಸದಸ್ಯರಿಗೆ ಕೂಡಿ ಬಾಳುವುದನ್ನು ಹೇಳ್ತೇವೆ ಹಾಗೂ ಈ ಪದ್ಧತಿ ಹಿಂದಿನಿಂದ ಬಂದಿರುವ ಕಾರಣ ಈಗಲೂ ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗ್ತೇವೆ ಎಂದು ಸೋಮಪ್ಪ ಕಾರ್ಬಾರಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಈರಪ್ಪ ಮಾತನಾಡಿ, ದೀಪಾವಳಿ ಅಮಾವಾಸ್ಯೆ ಬೆಳಕಿನ ಹಬ್ಬ, ನಮ್ಮಲ್ಲಿ ಎಲ್ರಿಗೂ ಬೆಳಕನ್ನು ನೀಡಲೆಂದು ನಾವು ತಾಂಡದಲ್ಲಿ ಯಾರು ಮೃತಪಟ್ಟಿದ್ದಾರೆ ಅಂತವರ ಮನೆಗೆ ತೆರಳಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳ್ತೇವೆ. ಇನ್ನು ಗ್ರಾಮದ ಹಿರಿಯರಾದಂಥ ನಂದಪ್ಪ ನಾಯಕ್, ಉಮ್ಲೆಪ್ಪ ರಾಥೋಡ್, ಶೇಖಪ್ಪ ರಾಥೋಡ್, ಗಿರಿಯಪ್ಪ ನಾಯಕ್, ಲೋಕಪ್ಪ ರಾಥೋಡ್, ಲಾಲಪ್ಪ ನಾಯಕ್, ಧರ್ಮಪ್ಪ ಪಮ್ಮಾರ್, ತಿಪ್ಪಣ್ಣ ಪಮ್ಮಾರ್, ಜಿಕವ ನಾಯಕ್, ಅಣ್ಣವ್ವ ಪಮ್ಮಾರ್, ಯಲ್ಲವ್ವ ರಾಥೋಡ್, ಕಮಲವ್ವ ನಾಯಕ್ ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ನಮ್ಮ ಹೆಸರು ಈರಪ್ಪ ದೇನಪ್ಪ ರಾಠೋಡು, ಚಿಕ್ಕೊಪ್ಪ ತಾಂಡ, ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲಾ, ಬ್ಲೋಟ್ಗಿ
ದಾಟಿ ತೀನೊತ್ ಪರಾರಿ ತೀನೊತ್ ಪರ ಒಂದು ತೀನೊತ್ ಪರಾರಿ ಕಿವಣ್ಣ ನೋನ ದಿದಿ ಜೋಗ.
ಪೋಸ್ಟ್ ಬ್ಲೋಟ್ಗಿ. ಇಂದ ದೀಪಾವಳಿ ಎಂಬುದು ಲಂಬಾಣಿ ಜನಕ್ಕೆ ಸಂಪ್ರದಾಯದ ಹಬ್ಬ.
ಹ್ಮ್.
ಹಬ್ಬದೊಳಗೆ ವರ್ಷಕ್ಕೊಮ್ಮೆ ಈ ದೀಪಾವಳಿ ಹಬ್ಬದಲ್ಲಿ ಏನಂದರೆ ಸತ್ತವರ ಮನೆ ಮುಂದೆ ಮನೆ ಮನೆ ಅಡ್ಡಾಡಿ ಚಹಾ ಕುಡಿಸೋದು, ಅವರಿಗೆ ಬೀಡಿ ಬೀಡಿ ಕೊಡೋದು, ಆಮೇಲೆ
ನಮ್ಮ ಹೆಸರು?
ನಮ್ಮ ಹೆಸರು ಸೋಮಪ್ಪ ಕಾರ್ಬಾರಿ.
ಹ್ಮ್.
ಈ ಊರಿನ ತಾಂಡದ ಗುರು ಹಿರಿಯರು ಆದಂಥ ಇವರು ನಮ್ಮ ನಂದಪ್ಪ ನಾಯಕ್, ಸೋಮಪ್ಪ ಕಾರ್ಬಾರಿ, ಮತ್ತು ನಮ್ಮ ತಿರುಪತಿಯಪ್ಪ ಡಾವ್, ಈರಪ್ಪ ರಾಠೋಡ್, ಲಚ್ಚಪ್ಪ ರಾಠೋಡ್, ಮತ್ತು ಛತ್ರಪ್ಪ ರಾಠೋಡ್, ಗಿರಿಯಪ್ಪ ನಾಯಕ್.
ಹ್ಮ್. ಹ್ಮ್.
ನಾವೆಲ್ಲರೂ ಪ್ರತಿ ವರ್ಷ ಇದೇ ಥರ ನಡ್ಕೊತೀವಿ. ನಮ್ಮ ಅಜ್ಮುತ್ಯರ ಕಾಲದಿಂದ ಹಿಂಗೆ ಹೆಂಗೆ ಮಾಡ್ಯಾರ ಇದೇ ಪದ್ಧತಿ ಒಳಗೆ ಬಂದೀವಿ ಪ್ರತಿ ವರ್ಷ.
ಇದನ್ನ ಮಾಡುವ ಉದ್ದೇಶ ಏನ್ರಿ?
ಉದ್ದೇಶ ಇದನ್ನು ಮಾಡೋ ಉದ್ದೇಶ ಅಂದ್ರೆ ಇದು ದೀಪಾವಳಿಗೆ ಸತ್ತಾರ್ದು ಬಿಟ್ಟಾರ್ದು ಎಲ್ಲದು ನಾವು ಅವ್ರ ಸುಖ ದುಃಖ ಕೇಳೋದಕ್ಕೆ ಅವರು.